ವೀಕ್ಷಕರು, ಇಡೀ ರಾಜ್ಯದ ಮಹಿಳೆಯರೇ 15ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಈಗಾಗಲೇ ಎಂಡ್ ಆಗಿದೆ. ಈಗ 15ನೇ ಕಂತಿನ ಹಣ ಬರುವಂತಹ ಸಮಯ ಬಂದಿರುವಂತದ್ದು. ಸೊ ನಿಮಗೆ ಈಗ ಸದ್ಯಕ್ಕೆ ಬೇಕಾಗಿರುವಂತದ್ದು ಗೃಹಲಕ್ಷ್ಮಿ ಯೋಜನೆಯ 15 ಹಾಗೂ 16ನೇ ಕಂತಿನ ಹಣ ಅಲ್ವಾ? ಸೊ ಅತಿ ಶೀಘ್ರದಲ್ಲಿನೇ ಬಿಡುಗಡೆ ಆಗತ್ತೆ ಅಂತ ಹೇಳ್ತಾ ಇದ್ದೆ. ಈಗ ಸದ್ಯದಲ್ಲಿ ಇನ್ನು 3-4 ದಿನಗಳಲ್ಲಿ ಬಿಡುಗಡೆ ಆಗಲಿದೆ. ಈಗ ಒಂದು ವಾರದ ಹಿಂದಗಡೆ ನೋಡ್ಕೊಂಡ್ರೆ ನಾವು 25 ಅಥವಾ 27ನೇ ತಾರೀಕು ನವೆಂಬರ್ನಲ್ಲಿ ಬಿಡುಗಡೆ ಆಗತ್ತೆ ಅಂತ ಒಂದು ಮಾಹಿತಿ ಬಂದಿತ್ತು. ಸೊ ಅದನ್ನ ಮುಂದೂಡಲಾಗಿತ್ತು. ಆ ಒಂದು ಡೇಟ್ ಏನು ಅನ್ನುವಂಥದ್ದನ್ನ ಹೇಳ್ತೀನಿ. ಈಗ 25, 27ನೇ ತಾರೀಕು ಬಿಡುಗಡೆ ಆಗೋದಿತ್ತಂದ್ರೆ ಇವತ್ತು ಕೂಡ ಬಿಡುಗಡೆ ಆಗ್ತಾ ಇತ್ತು, ಹೌದಲ್ವಾ? ಸೊ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇಲ್ಲಿ ಒಂದು ಕ್ಲಾರಿಟಿ ಸಿಗತ್ತೆ ನಿಮಗೆ, ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅನ್ನುವಂಥದ್ದು. ಯಾಕಂದ್ರೆ 25, 27 ಡೇಟ್ ಅನ್ನ ನಿಮ್ಗೆ ಹೇಳಿದ್ರು. ಸೊ ಅಲ್ಲಿ ಬಿಡುಗಡೆ ಆಗಿಲ್ಲ ಅಂದ್ರೆ ನಿಮ್ಗೆ ಕನ್ಫರ್ಮ್ ಆಗಿದ್ರೆ ಈಗ ಡಿಸೆಂಬರ್ ನಲ್ಲಿನೇ ಬಿಡುಗಡೆ ಆಗುತ್ತೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ. ಸೊ ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ Laxmi hebbalkar ಅವರು ಲೇಟೆಸ್ಟ್ ಆಗಿ ಏನೇನ್ ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ದಾರೆ, 15ನೇ ಕಂತಿನ ಹಣ ಯಾವಾಗಿನಿಂದ ಬಿಡುಗಡೆ ಆಗ್ತಾ ಇದೆ, ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಸುಮಾರು 15ನೇ ಕಂತಿನಲ್ಲಿ ಈಗ ಟೋಟಲಿ 1 ಕೋಟಿ 22 ಲಕ್ಷ ಫಲಾನುಭವಿಗಳಾದ್ರೂ ಇದ್ದಾರೆ. ಅದರಲ್ಲಿ ಒಂದ್ ಸ್ವಲ್ಪ ಫಲಾನುಭವಿಗಳನ್ನ ಈಗಾಗಲೇ ಮತ್ತೆ ಆ ರೇಷನ್ಸ್ ಕಾರ್ಡ್ಗಳು ರದ್ದಾಗಿರುವಂತಹ ಕಾರಣಕ್ಕಾಗಿ ತೆಗೆದುಹಾಕಲಾಗಿದೆ. ಟೋಟಲಿ ನಾವು ಇಷ್ಟು ಒಂದು 1 ಕೋಟಿ 21 ಲಕ್ಷ ಅಥವಾ 20 ಲಕ್ಷ ಫಲಾನುಭವಿಗಳು ಇದಾರಂತ ಅನ್ಬೋದು ನೋಡಿ. ಸುಮಾರು 1 ಲಕ್ಷ ಅಥವಾ 2 ಲಕ್ಷ ಫಲಾನುಭವಿಗಳನ್ನ ಮತ್ತೆ ಟೋಟಲಿ ಈ ಒಂದು ರೇಷನ್ಸ್ ಕಾರ್ಡ್ಗಳಿಂದ ರದ್ದು ಮಾಡಲಾಗಿರ್ತಾ ಇದೆ. ಅದೇ ರೀತಿಯಾಗಿ GST ಮತ್ತೆ ಇನ್ಕಮ್ ಟ್ಯಾಕ್ಸ್ ಬೇರೆಯಿಂದ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಲಾಗ್ತಾ ಇದೆ. ಸೊ ಈ ಒಂದು ಸಾಕಷ್ಟು ರೂಲ್ಸ್ಗಳಿದಾವೆ, ಅವನ್ನೆಲ್ಲನೂ ಕೂಡ ಮುಂದಿಟ್ಟುಕೊಂಡು ರಾಜ್ಯ ಸರ್ಕಾರ ಈ ರೀತಿ ಮಹಿಳೆಯರನ್ನ ತೆಗೆದಾಕ್ಬಿಡುವಂತಹ ಕೆಲಸವನ್ನ ಮಾಡಿ ಓನ್ಲಿ ಎಲಿಜಿಬಲ್ ಇರುವಂತಹ ಒಂದು ಮಹಿಳೆಯರಿಗೆ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಸೊ ನಾನು ತಮ್ನಲ್ಲಿ ಕೊಟ್ಟಿದ್ದೆ 2000 + 2000, ಟೋಟಲಿ 4000 ಶೀಘ್ರದಲ್ಲಿನೇ ಜಮಾ ಆಗತ್ತೆ ಅಂತ. ಶೀಘ್ರದಲ್ಲಿ ಅಂದ್ರೆ ಇನ್ನೇನು ಒಂದ್ ತಿಂಗಳು ಅಥವಾ 1.5 ತಿಂಗಳು ಆ ರೀತಿ ಏನಿಲ್ಲ, ಬರೀ ಇನ್ನು 4-5 ದಿನ ಮಾತ್ರ ಬಾಕಿ ಇರುವಂತದ್ದು ಅಷ್ಟೇ, ಮತ್ತೇನಿಲ್ಲ. ಈ ಒಂದು ಡಿಸೆಂಬರ್ನ ಮೊದಲನೇ ವಾರದಲ್ಲಿ 2 ಅಥವಾ 3ನೇ ತಾರೀಕು ಈ ಒಂದು 15ನೇ ಕಂತಿನ ಹಣ ಕೂಡ ನಿಮಗೆ ರಿಲೀಸ್ ಆಗಲಿದೆ. ಅತಿ ಶೀಘ್ರದಲ್ಲಿ ನಿಮಗೆ ಈ ಒಂದು ಹಣ ಖಾತೆಗೆ ಬರಲಿದೆ. ಅದೇ ರೀತಿಯಾಗಿ ಇನ್ನು 2000 ರೂಪಾಯಿ ಹೇಗೆ ಬರುತ್ತೆ, ಒಟ್ಟೊಟ್ಟಿಗೆ ಆ ಎರಡು ಕೂಡ ಕಂತುಗಳು ಒಟ್ಟೊಟ್ಟಿಗೆ ಜಮಾ ಆಗತ್ತಾ ಅಂತ ನೀವು ಕೇಳ್ಬೋದು. ಇದುವರೆಗೂ ಕೂಡ ಒಟ್ಟೊಟ್ಟಿಗೆ ಜಮಾ ಆಗಿಲ್ಲ ಯಾವ ಕಂತುಗಳು ಕೂಡ, ನೀವು ಗಮನಿಸಿರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಒಂದು ವಿಷಯ ಗಮನಿಸಿ, ಈಗ ಹಿಂದಿನ ಕಂತುಗಳಲ್ಲಿ ಯಾವ ಕಂತುಗಳು ಕೂಡ ನಿಮಗೆ ಒಟ್ಟೊಟ್ಟಿಗೆ 2000, 4000 ಈ ರೀತಿ ಜಮಾ ಆಗಿಲ್ಲ.
ಆ ರೀತಿ ಪ್ರೊಸೆಸಿಂಗು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಲ್ಲ. ಯಾಕಂದ್ರೆ ಈ ಒಂದು ಕಂತಿನ ಹಣಗಳನ್ನ ಒಟ್ಟೊಟ್ಟಿಗೆ ಜಮಾ ಮಾಡಿದ್ರೆ ತಾಂತ್ರಿಕ ದೋಷ ಆಗೋದು ಸಹಜನೇ. ಸೊ ಅದನ್ನ ಬಗೆಹರಿಸಲಿಕ್ಕೆ ಈ ಗವರ್ನರ್ಸ್ ಇರ್ತಾರೆ. ಆದ್ರೆ ಸುಮ್ನೆ ತಾಂತ್ರಿಕ ದೋಷ ಆದ್ರೆ ನಿಮಗೆ ಪೆಂಡಿಂಗ್ ಅಂತ ಹಣ ಉಳಿದ್ ಬಿಡುತ್ತೆ. ಅದು ಮತ್ತೆ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಮತ್ತೆ ನಿಮಗೆ ಪೇಡ್ ಅಂತ ಬಂದ್ಬಿಟ್ರೆ ಅವಾಗ ಏನ್ ಮಾಡ್ತಾರೆ, ನಿಮಗೆ ಹಣ ಕೂಡ ಜಮಾ ಆಗೋದಿಲ್ಲ. ಅದಕ್ಕೋಸ್ಕರ ಅವಸರ ಮಾಡೋದು ಬೇಡ. ಈ ರೀತಿ ನಮಗೆ 4-4 ಸಾವಿರ ಬರೋದೇನ್ ಬೇಡ. 2,000 ಬಂದ ಮೇಲೆ ಒಂದು ವಾರದಲ್ಲಿ ಮತ್ತೆ 2,000 ರೂಪಾಯಿ ಬಂದ್ರೆ ಸಾಕು ನಮಗೆ ಅಂತ ಅನ್ನೋದಾದ್ರೆ ನಿಮಗೆ ಖಂಡಿತವಾಗ್ಲೂ ಹಣ 100% ಈಸಿಯಾಗಿ ನಿಮಗೆ ಹಣ ಜಮಾ ಆಗತ್ತೆ. ಮೊದಲು 15ನೇ ಕಂತಿನ ಹಣ ಬಿಡುಗಡೆ ಆದ್ರೆ 15 ದಿನಗಳ ಕಾಲ ನಿಮಗೆ ಸಂಪೂರ್ಣವಾಗಿ ಈ ಒಂದು 15ನೇ ಕಂತಿನ ಹಣ 2,000 1,20,00,000 ಫಲಾನುಭವಿಗಳಿಗೆ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಮತ್ತೆ ನಿಮಗೆ 16ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತಾರೆ. ಇದರ ಪ್ರೊಸೆಸಿಂಗ್ ನಿಮಗೆ ಗೊತ್ತಲ್ವಾ ಯಾವ ರೀತಿಯಾಗಿರುತ್ತಂತೆ. ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಬೇಕು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ. ಸೊ ಅಲ್ಲಿಂದ ನಿಮಗೆ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಟ್ರೆಜರಿಗೆ ಪುಷ್ ಮಾಡಿದ ತಕ್ಷಣ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಹಣವನ್ನ ಹಾಕುವಂತಹ ಕೆಲಸವನ್ನ ಮಾಡ್ತವೆ. ಸೊ ಒಂದು ಕಂತಿನ ಹಣ ಮುಗೀತಂದ್ರೆ ಅದನ್ನ ಫೈಲ್ ರೆಡಿ ಮಾಡಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಣಕಾಸು ಇಲಾಖೆಗೆ ಕೊಡಬೇಕಾಗತ್ತೆ. ಸೊ ಹಣಕಾಸು ಇಲಾಖೆಗೆ ಕೊಟ್ಟ ತಕ್ಷಣ ಅಲ್ಲಿ ಕ್ಲಿಯರ್ ಆಗಿಬಿಡುತ್ತೆ. ನೆಕ್ಸ್ಟ್ ಹಣಕಾಸು ಇಲಾಖೆ ಏನ್ ಮಾಡುತ್ತೆ, ಮತ್ತೆ ಈ ಒಂದು 16ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿ ಆಮೇಲೆ ಎಷ್ಟು ಜನರು ಇರ್ತಾರೆ ನೋಡಿ ಅದನ್ನ ಒಂದು ಫೈಲ್ ಅನ್ನ ತೆಗೆದುಕೊಳ್ಳುತ್ತೆ. ಸೊ ಅದನ್ನೆಲ್ಲನೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಣವನ್ನ ಜಮಾ ಮಾಡಿ ಮತ್ತೆ ಫೈಲ್ ಅನ್ನ ಸಬ್ಮಿಟ್ ಮಾಡ್ತಾರೆ. ಈ ರೀತಿ ಸೈಕಲ್ ತರ ಪ್ರತಿ ತಿಂಗಳು ಕೂಡ ಆ ಒಂದು ಕೆಲಸ ನಡೀತಾ ಇರತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಒಂದು ಸ್ವಲ್ಪನಾದ್ರೂ ಟೈಮ್ ಬೇಕಲ್ವಾ. ಸೊ ಹೀಗಾದ ಕಾರಣಕ್ಕಾಗಿ ಈ ಒಂದು ಕಂತಿನ ಹಣ ಬಿಡುಗಡೆ ಮಾಡ್ಲಿಕ್ಕೆ ಸುಮಾರು 15 ದಿನ ಆದ್ರೆ ಬೇಕು. ಮತ್ತೆ ಯಾವ ತಾಂತ್ರಿಕ ದೋಷದಿಂದ ಏನು ಪ್ರಾಬ್ಲಮ್ ಆಗಲ್ದೆ ಹೋಗ್ಬೇಕಂದ್ರೆ ಸೊ ಅದಕ್ಕೋಸ್ಕರ ಟೈಮ್ ಬೇಕೇ ಬೇಕು ವೀಕ್ಷಕರೇ, 100%. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಸಹಕರಿಸಬೇಕಾಗತ್ತೆ. ಅರ್ಜೆಂಟ್ನಲ್ಲಿ ಈಗ ನೋಡಿ, ಒಂದು ಮೊದಲನೇ ದಿನ ಬಿಡುಗಡೆ ಆಯ್ತಪ್ಪ ಅಂತಂದ್ರೆ ಆ ಒಂದು ದಿನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗ್ಬೇಕಂತ ನೀವು ಕಾಯ್ತಾ ಇರ್ತೀರಿ. ಯಾಕಂದ್ರೆ ಈಗ ಇವತ್ತು ಬಿಡುಗಡೆ ಮಾಡ್ತೀವಂತ ಹೇಳ್ಬಿಟ್ರೆ ಪ್ರತಿಯೊಬ್ರು ಕೂಡ ಇವತ್ತು ಜಮಾ ಆಗತ್ತೆ ಅಂತ ಕಾಯ್ತಾ ಕೂತ್ರೆ ಹಾಗಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ. ಸೊ ಅದನ್ನ ನೀವು ತಿಳ್ಕೊಬೇಕಾಗತ್ತೆ. ಈ ಒಂದು ದಿನ ಬಿಡುಗಡೆ ಆಯ್ತಂದ್ರೆ ಇನ್ನು 15 ದಿನಗಳಲ್ಲಿ ನಮಗೆ ಹಣ ಬರುತ್ತಪ್ಪ ಅಂತ ನೀವು ಅನ್ಕೊಂಡ್ರೆ ನಡೆಯುತ್ತೆ. ಅದ್ಬಿಟ್ಟು ನೀವು ಒಂದೇ ದಿನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗತ್ತೆ ಅಂತ ಕಾಯ್ತಾ ಕೂತ್ರೆ ಅವಾಗ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಮತ್ತೆ ನೀವಂತೀರಾ ಹಾ ಸುಳ್ಳು ಸುದ್ದಿ, ಫೇಕ್ ನ್ಯೂಸ್ ಹೇಳ್ತಾ ಇದ್ರಂತ. ಸೊ ಆ ಒಂದು ಮಾಹಿತಿ ತಿಳ್ಕೊಳ್ಬೇಡಿ. ಆ ರೀತಿ ಇಲ್ಲ. ಟೋಟಲಿ 15 ದಿನ, ಇವತ್ತಿನ ಹಿಡ್ಕೊಂಡು 15 ದಿನದವರೆಗೂ ಕೂಡ ನಮ್ಗೆ ಹಣ ಜಮಾ ಆಗತ್ತೆ ಅಪ್ಪ ಅಂತ ಅನ್ಕೊಂಡ್ರೆ ನೀವು 100% ಜಮಾ ಆಗಿರತ್ತೆ. ಅವಾಗ ನಿಮಗೆ ಕ್ಲಿಯರಿಟಿ ಸಿಗತ್ತೆ, ಹಾ ಜಮಾ ಆಯ್ತು ಅಂತ. ಸೊ ಆ ರೀತಿ ನಿಮಗೆ ತಿಳ್ಕೊಳ್ಬೇಕಾಗತ್ತೆ. ನೀವು ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಬರ್ಬೇಕಂದ್ರೆ ಬರೋದಿಲ್ಲ ಅಂತ ಸ್ವತಃ Laxmi hebbalkar ಅವರೇ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಇಷ್ಟು ಸ್ಪಷ್ಟನೆಯನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತಹ Laxmi hebbalkar ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ನಾನು ಎಷ್ಟಿತ್ತು ಅಪ್ಡೇಟ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.